ಜಿಲ್ಲಾ ಆಗೇರ ಸಮಾಜ ಅಭಿವೃದ್ಧಿ ಸಂಘ ಅಂಕೋಲಾ ಇವರ ಆಶ್ರಯದಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭ ಅಂಕೋಲಾ ಪಟ್ಟಣದ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. 2 ದಶಕಗಳಿಗೂ ಹೆಚ್ಚು ಕಾಲದಿಂದ ಈ ಸಂಘವು ಗುರುತಿಸಿಕೊಂಡಿದ್ದು, ಸಮಾಜದ ಅಭಿವೃದ್ಧಿ ಮತ್ತು ಸಂಘಟನೆಗೆ ತನ್ನದೇ ಆದ ಕೊಡುಗೆ ನೀಡುತ್ತಾ ಬಂದಿದೆ. ಜಿಲ್ಲೆಯ ಪ್ರಮುಖ ಜನಾಂಗಗಳಲ್ಲಿ ಒಂದಾಗಿರುವ ಆಗೇರರು ತಮ್ಮ ಶ್ರಮ ಮತ್ತು ಬೆವರು ಸಂಸ್ಕೃತಿಯ ನಡುವೆ ಕೆಲ ಸಂಪ್ರದಾಯ, ಕ್ರೀಡೆ, ಧಾರ್ಮಿಕ ಕಾರ್ಯ ಮತ್ತಿತರೆಡೆ ಇತರೆ ಸಮಾಜದವರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದು, ಇತರರ ಏಳಿಗೆಗೂ ಸಹಕಾರಿಯಾಗಿ ಬದುಕುತ್ತಿದ್ದಾರೆ. ಅಂಕೋಲದಲ್ಲಿ ಫೆಬ್ರವರಿ 25ರ ರವಿವಾರ ಹಮ್ಮಿಕೊಳ್ಳಲಾದ ಸಂಘದ ಸಭಾ ಕಾರ್ಯಕ್ರಮವನ್ನು ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಮು ಆಗ್ರೇಕರ್ ಇತರೆ ಅತಿಥಿ ಗಣ್ಯರೊಂದಿಗೆ ದೀಪ ಬೆಳಗಿ ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಆಗೇರ ಸಮಾಜದ ಜನರು ಸಂಘಟಿತರಾಗಿ ಸಮಾಜವನ್ನು ಸದೃಢಗೊಳಿಸುವ ಕೆಲಸ ಮಾಡುತ್ತಿರುವುದು ಸಂತೋಷದ ಸಂಗತಿ ಎಂದರು. ಶೈಕ್ಷಣಿಕವಾಗಿ ಮುಂದುವರಿದ ಸಮಾಜ ಆರ್ಥಿಕವಾಗಿ ಮುಂದುವರಿಯುವುದನ್ನು ಕಾಣಬಹುದಾಗಿದ್ದು, ಕಲೆ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆ ಹೊಂದಿರುವ ಆಗೇರ ಸಮಾಜದ ಮಕ್ಕಳು ಉತ್ತಮ ಉನ್ನತ ಶಿಕ್ಷಣ ಪಡೆದು ಪ್ರತಿಯೊಂದು ರಂಗದಲ್ಲಿ ಗುರುತಿಸಿಕೊಳ್ಳಬೇಕಿದೆ ಎಂದು ಅವರು ಕರೆ ನೀಡಿದರು.
ಮನುಷ್ಯ ಸಂಘಜೀವಿ, ತಾನೊಬ್ಬನೇ ಬದುಕಲಾಗುವುದಿಲ್ಲ. ನಾನು ಅನ್ನೋಕ್ಕಿಂತ ನಾವು ಅಂದ್ಕೊಂಡು ಹೋದರೆ ಏನೋ ಒಂದು ಶಕ್ತಿ ಬರ್ತದೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರೆ. ಗುಂದಿ ಸರನ್ನ ನೆನೆಯದ ಸಮಾಜಗಳಿಲ್ಲ. ನಾನು ಹಲವಾರು ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಮನುಷ್ಯನಿಗೆ ತನ್ನದೇ ಆದ ಒಂದು ವ್ಯಕ್ತಿತ್ವ ಬೇಕು. ನಾವು ಅದನ್ನು ಪಡ್ಕೊಳ್ಬೇಕು. ಹಗಲುಗನಸು, ಕನಸಲ್ಲಿ ಎರಡು ಕನಸು, ರಾತ್ರಿ ಮಲ್ಕೊಂಡಾಗ ಒಂದು ಕನಸು, ನಾವಾಗೆ ಕೂತ್ಕೊಂಡಾಗ ಕಾಣೋ ಕನಸುಗಳು. ನಾನು ಕನಸು ಕಾಣ್ತಿದ್ದೆ ಗುಂದಿ ಸರ್ ಥರ ಆಗಬೇಕು ಅಂತ. ನಮ್ಮ ಅಣ್ಣನು ಅವ್ರ ಕಾಲೇಜಿಗೆ ಹೋಗ್ತಿದ್ದ, ಬಂದು ಹೇಳ್ತಿದ್ದ, ಗುಂದಿ ಸರ್ ಕನ್ನಡನೇ ನಾನು ತಗೊಂಡಿದ್ದೀನಿ ಅಂತ. ಆ ಕನಸಿನ ಸಾಕಾರ ಮೂರ್ತಿಯಾಗಿ ನನಗೆ ಏಕಲವ್ಯನ ಪಾತ್ರ ನೆನಪಿಗೆ ಬರ್ತದೆ. ಗುಂದಿ ಸರ್ ಯಾರ ಹತ್ರ ನಾನು ನೋಡಿರಲಿಲ್ಲ, ಬಟ್ ಅವ್ರ ಥರ ಆಗಬೇಕು. ಅಟೆಸ್ಟೆಡ್ ಮಾಡ್ಲಿಕ್ಕೆ ಹೋಗ್ತಿದ್ದೆ. ಆ ಅಟೆಸ್ಟೆಡ್ ಅಂದರೆ 10ನೇ ಕ್ಲಾಸ್ ಪಾಸಾಗಿ.
ಜೀವಮಾನ ಸಾಧನೆಗೆ ವಿಶೇಷ ಸನ್ಮಾನ ಸ್ವೀಕರಿಸಿದ ಹಿರಿಯ ಕಲಾವಿದ ಪ್ರಶಾಂತ್ ಪ್ರಾಚಾರ್ಯ ಡಾಕ್ಟರ್ ರಾಮಕೃಷ್ಣ ಗುಂದಿ ಮಾತನಾಡಿ, ಆರ್ಥಿಕವಾಗಿ ಹಿಂದುಳಿದ ಆಗೇರ ಸಮಾಜದವರು ಸಂಘಟಿತರಾಗಿ ಪರಸ್ಪರ ಸಹಕಾರದ ಮೂಲಕ ಸಮಾಜದಲ್ಲಿ ಸುಶಿಕ್ಷಿತ ಸಮಾಜವಾಗಿ ಉನ್ನತ ಸ್ಥಾನಮಾನಗಳನ್ನು ಪಡೆಯಬೇಕು. ಈ ದಿಶೆಯಲ್ಲಿ ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಜಿಲ್ಲಾ ಆಗೇರ ಸಮಾಜ ಅಭಿವೃದ್ಧಿ ಸಂಘದ ಸಂಘಟನಾಧ್ಯಕ್ಷ ಗಣು ಪಿ ಆಗೇರ ಮಾತನಾಡಿ, ಆಗೇರ ಸಮಾಜದ ಬಹಳಷ್ಟು ಜನರು ಆರ್ಥಿಕವಾಗಿ ಬಡವರಾಗಿದ್ದು ಕಷ್ಟದಲ್ಲಿ ಇದ್ದೇವೆ ಎಂದು ಧರ್ಮವನ್ನು ಬಿಡುವ ಕೆಲಸ ಯಾರು ಮಾಡುವುದು ಬೇಡ. ಧರ್ಮವನ್ನು ನಾವು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಸಮಾಜದ ಆರ್ಥಿಕ ದುರ್ಬಲರನ್ನು ಗುರುತಿಸಿ ಸಹಾಯ ಮಾಡುವ ಉದ್ದೇಶದಿಂದ ಸಂಘಟನೆ ಕೆಲಸ ಮಾಡಲಿದೆ ಎಂದರು. ಸಂಘದ ಅಧ್ಯಕ್ಷ ಗುರು ಶೆಡಗಿರಿ ಅಧ್ಯಕ್ಷತೆ ವಹಿಸಿದ್ದರು. ಪುರಸಭೆ ಸದಸ್ಯರುಗಳಾದ ಅಶೋಕ್ ಶೆಡಗಿರಿ, ಮಂಗೇಶ್ ಆಗೇರ, ಹೇಮಾ ಆಗೇರ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶಾಂತಿ ಆಗೇರ, ಪ್ರಾಂಶುಪಾಲ ಸರೋಜಿನಿ ಹಾರವಾಡ್ಕರ್, ಸಮಾಜದ ಪ್ರಮುಖರುಗಳಾದ ಮನೋಹರ್ ಹಾರವಾಡ್ಕರ್, ಮಹಾದೇವ್ ಆಗೇರ್, ಅರುಣ್ ಶೆಡಗೇರಿ, ಗಣೇಶ್ ವಂದಿಗೆ, ಗಣಪತಿ ಆಗೇರ್, ಲಲಿತಾ ಜೋಗಳಸೆ, ವಾಮನ ಆಗೇರ್, ಮಾರುತಿ ಆಗೇರ್, ಈಶ್ವರ್ ವಂದಿಗೆ, ಯಾದವ್ ಲಕ್ಷ್ಮೇಶ್ವರ್, ಹೊನ್ನಪ್ಪ ಆಗೇರ್ ಉಪಸ್ಥಿತರಿದ್ದರು. ಗಣೇಶ ಸ್ತುತಿ ಯಕ್ಷ ನೃತ್ಯದೊಂದಿಗೆ ಆರಂಭವಾದ ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯದರ್ಶಿ ಜಯಶೀಲಾ ಆಕೇರ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಜಗದೀಶ ಶಿರೋಡ್ಕರ್ ಆಶಯ ನುಡಿದ್ರು. ಮುರಳಿ ವಂದಿಗೆ ಕಾರ್ಯಕ್ರಮ ನಿರ್ವಹಿಸಿದ್ರು. ಸಂಘದ ವಿವಿಧ ಸಮಿತಿಗಳ ಪದಾಧಿಕಾರಿಗಳು, ಆಗೇರ ಸಮಾಜದ ವಿವಿಧ ಹಳ್ಳಿಗಳ ಹಿರಿ ಕಿರಿಯ ಮುಖಂಡರು, ಸಮಾಜ ಬಾಂಧವರು ಉಪಸ್ಥಿತರಿದ್ದು ಸಂಘಟನೆಗೆ ಸಹಕರಿಸಿದರು. Canara Plus News, Ankola.